ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಇಲ್ಲಿ ಬರ್ರು ದಿಲ್ಲಿ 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 ದಿಲ್ಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗುಂಡಗಳನ್ನು ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಸಚಿನ್ ಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಲೇಬೇಕು, ಒಪ್ಪಿಸಲೇಬೇಕು. ಬೇಕೇ ಬೇಕು. ಗುಂಡಗಳನ್ನು ತಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಗುಂಡಗಳನ್ನು ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಗ್ರಾಮದ ಸಚಿನ್ ಪಂಚಾಳ್ ಕೇವಲ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಒಬ್ಬ ಯುವಕ, ಗುತ್ತೇದಾರಾಗಿ ಕೆಲಸ ನಿರ್ವಹಿಸ್ತಿರುವಂತಹ ವ್ಯಕ್ತಿ ನಿಗೂಢ ಸಾವು ಮತ್ತು ಆ ಆತನ ಆತ್ಮಹತ್ಯೆ ಪ್ರಕರಣ ಏನದ, ಸರ್ಕಾರದಲ್ಲಿ ಆ ಕುಟುಂಬದವರು ಹೋಗಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದಾಗ ಯಾರೂ ಕೂಡ ಎಫ್ ಐ ಆರ್ ಮಾಡಿಕೊಡ್ಲಿಲ್ಲ. ಅನೇಕ ದಿವಸಗಳು ಆ ಕುಟುಂಬ ಯಾವ ರೀತಿ ದುಃಖ ಪಡ್ತು ಅಂತಂದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಮಗೆ ನ್ಯಾಯನೇ ಸಿಗ್ಲಿಕ್ಕಿಲ್ಲೇನೋ, ಅಂತಹ ಸಣ್ಣ ಸಮಾಜದಲ್ಲಿ ಹುಟ್ಟಿದೀವಿ ನಾವು, ಬಡವರಿದೀವಿ ಅನ್ನೋ ಕಾರಣಕ್ಕೆ ನಮಗೆ ನ್ಯಾಯ ಸಿಗ್ಲಿಕ್ಕತ್ತಿಲ್ಲ. ಐದು ಜನ ಸಹೋದರಿಯನ್ನ ಹೊಂದಿರತಕ್ಕಂತಹ ಸಚಿನ್, ಆ ಸಹೋದರಿಯರ ನೋವು, ಅವರ ದುಃಖ ಮುಗಿಲು ಮುಟ್ಟುವಂಥದ್ದಿತ್ತು. ಅವರ ಮನೆಗಳಿಗೆ ಹೋಗಿ ನೋಡಿದಾಗ ಅವರು ಅವರು ರಾಜ್ಯ ರಾಜ್ಯ ಸರ್ಕಾರದಿಂದ, ಗುರುಗಳೇ ನಮಗ ಯಾವುದೇ ದುಡ್ಡು ಬೇಕಾಗಿಲ್ಲ, ನಮಗೆ ಯಾವುದೇ ಆಸೆ ಆಮಿಷಗಳಿಲ್ಲ, ನಮ್ಮ ತಮ್ಮನ ಸಾವಿಗೆ ಯಾರು ಕಾರಣ ಆಗಿದ್ದಾರೆ, ಯಾರು ತಪ್ಪಿತಸ್ಥರಿದ್ದಾರೆ, ಅವರಿಗೆ ಕೂಡಲೇ ಬಂಧನ ಆಗುವ ಮುಖಾಂತರ ಕಠಿಣ ಶಿಕ್ಷಣ ಕೊಡಿಸ್ಬೇಕು ಅಂತಕ್ಕಂಥ ಮಾತು, ಆ ಮನವಿಯನ್ನು ನಮಗೆ ಮಾಡಿದಾಗ ಆ ಕರಳು ಚುರ್ರ ಅನ್ನುವ ರೀತಿಯೊಳಗ ಆ ಕುಟುಂಬದ ಕುಟುಂಬ ನೋವಿನಲ್ಲಿದೆ. ಒಂದು ವಾರ ಕಳೆದರೂ ಕೂಡ ಯಾರ ಬಂಧನನೂ ಕೂಡ ಇದುವರೆಗೂ ಮಾಡಿಲ್ಲ. ಸರ್ಕಾರ ಸಿ ಐ ಡಿಗೆ ಒದಗಿಸಿದೆ ಅಂತಕ್ಕಂಥ ಮಾತು ನಾವು ಕೇಳಿ ಬರ್ತಾ ಇದೆ. ಆದರೆ ಇವರು ನಾಲ್ಕೈದು ದಿವಸಗಳು ಕೂಡ ಕಳೆದರೂ ಕೂಡ ಅವರನ್ನ ಬಂಧನ ಮಾಡಿಲ್ಲ, ಎಫ್ ಐ ಆರ್ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ನಮಗೆ ರಾಜ್ಯ ಸರ್ಕಾರದ ಮೇಲೆ ಇರ್ತಕ್ಕಂಥ ನಂಬಿಕೆ ಹೋಗಿದೆ. ಸಿ ಐ ಡಿ ಬೇಕೇ ಆಗಿಲ್ಲ ನಮಗ, ಸಿ ಬಿ ಐನಿಂದ ತನಿಖೆ ಮಾಡಿಸ್ಬೇಕು. ಆ ಕುಟುಂಬದವರಿಗೆ ದುಡ್ಡು ಬೇಕಾಗಿಲ್ಲ, ಆದರೆ ಸಮಾಜದ ಪರವಾಗಿ ನಾವು ಕೇಳ್ಕೊಳ್ತೀವಿ, ಆ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಕುಟುಂಬದಲ್ಲಿ ಬಹಳಷ್ಟು ಜನ ಅವರ ಸಹೋದರಿ ಇರುವುದರಿಂದ ಒಬ್ಬರು ಅಥವಾ ಇಬ್ಬರಿಗೆ ಸರ್ಕಾರದ ಸರ್ಕಾರದಲ್ಲಿ ಕೆಲಸವನ್ನು ಕೊಡಿಸುವಂತ ಕೆಲಸ ಆಗಬೇಕು. ಆಗದೇ ಇದ್ದರೆ ನಿನ್ನೆ ಬೀದರ್ನಿಂದ ಪ್ರಾರಂಭ ಆಗಿದೆ, ಇವತ್ತು ಗುಲ್ಬರ್ಗದಲ್ಲಿ ಹೋರಾಟ ನಡೆಸ್ತಾ ಇದ್ದೀವಿ, ನಾಳೆ ಯಾದಗಿರಿನಲ್ಲಿದೆ. ಇದು ಜಿಲ್ಲೆಯಿಂದ ಜಿಲ್ಲೆಗೆ ಜಿಲ್ಲೆಯಿಂದ ಜಿಲ್ಲೆಗೆ ಹರಡುವ ಮುಖಾಂತರ ರಾಜ್ಯ ಮಟ್ಟದ ಸಂಘಟನೆ ಸಂಘಟನೆಗೆ ಮುಗೀತದ ಅಂತಕ್ಕಂಥದ್ದಲ್ಲ. ಈ ವಿಶ್ವಕರ್ಮ ಸಮಾಜ ಸಣ್ಣದಿರಬಹುದು, ಆದರೆ ಭಾರತದಾದ್ಯಂತ ಈ ಸಮಾಜ ಇರುವುದರಿಂದ ಇದು ರಾಜ್ಯ ಸಂಘಟನೆ, ರಾಜ್ಯ ಮಟ್ಟದ ಒಂದು ಹೋರಾಟ ರಾಷ್ಟ್ರ ಮಟ್ಟಕ್ಕೂ ಮುಟ್ಟುವಂಥದ್ದಾಗ್ತದೆ. ಅದಕ್ಕೆ ನಾನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ, ಆಗ್ರಹವನ್ನು ಕೂಡ ಮಾಡ್ತೀನಿ. ಕೂಡಲೇ ಯಾರು ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನ ಬಂಧನ ಮಾಡುವ ಮುಖಾಂತರ ಆ ಕುಟುಂಬದ ಕುಟುಂಬದವರಿಗೆ ಸಚಿನನ್ನು ನಾವು ಯಾರೂ ತಂದು ಕೊಡ್ಲಿಕ್ಕಾಗಂಗಿಲ್ಲ. ಆದರೆ ಸಚಿನ್ ಸಾವಿನ ಹಿಂದೆ ಏನಾಯ್ತು, ಯಾತಕ್ಕಾಗಿ ಆತ ಆತ್ಮಹತ್ಯೆಯನ್ನು ಮಾಡಿಕೊಂಡ ಅಂತಕ್ಕಂಥ ಕೂಲಂಕುಷವಾಗಿರ್ತಕ್ಕಂಥ ತನಿಖೆಯನ್ನು ಮಾಡುವ ಮುಖಾಂತರ ನಾವು ಈ ಎಲ್ಲಾ ಸಮಾಜದವರಿಗೂ ಈ ದೇಶದಲ್ಲಿ ಒಂದೇ ಕಾನೂನಿದೆ, ಎಲ್ಲರಿಗೂ ನ್ಯಾಯ ಸಿಗ್ತದ, ಇಲ್ಲಿ ಅನ್ಯಾಯ ಅನ್ಯಾಯ ಆಗುವುದಿಲ್ಲ ಅಂತಕ್ಕಂಥ ಭರವಸೆಯನ್ನ ಜನಗಳಿಗೆ ಮುಟ್ಟಿಸಿದಾಗ ಏನಾಗ್ತದಪ್ಪ ಅಂತಂದ್ರೆ ಸಣ್ಣ ಪುಟ್ಟ ಸಮಾಜಗಳು ಮನೆಯಲ್ಲಿ ಆರಾಮಾಗಿ ನಿದ್ರೆ ಮಾಡಬಹುದು. ಇಲ್ಲದಿದ್ರೆ ಎಲ್ಲರಿಗೂ ಕೂಡ ಇದು ಭಯ ಆತಂಕ ಹುಟ್ಟುವ ನಿಟ್ಟಿನಲ್ಲಿ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅಧಿಕಾರ ಇರುವಂತವ್ರು ಅಧಿಕಾರ ಇಲ್ಲದೇ ಇರತಕ್ಕಂಥ ಸಣ್ಣ ಪುಟ್ಟ ಸಮಾಜಗಳು ಬಲಿಯಾಗ್ತವ ಅಥವಾ ಸಾವು ನೋವುಗಳಾಗ್ತವ ಅಂತಂದಾಗ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗಿದ್ದೀವೋ ಎಲ್ಲಿದ್ದೀವೋ ಅಂತಕ್ಕಂಥ ಆತಂಕ ಜನಗಳಲ್ಲಿ ಮನೆ ಮಾಡಿದೆ. ಅದು ನಿವಾರಣೆ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಸರಿಯಾದ ತನಿಖೆ ಮುಖಾಂತರ ಇದು ರಾಮರಾಜ್ಯ ಆಗುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬೇಕು. ಆಗದೇ ಇದ್ದಲ್ಲಿ ಈ ಹೋರಾಟ ನಿರಂತರವಾಗಿ ಇರ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ ನಾನು.
ಎಂಟು ಜನಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಈ ಭಾಗದ ನಮ್ಮ ಸಚಿವರಾದ ಕೂಡಲೇ ಅವರವರು ರಾಜೀನಾಮೆ ಕೊಡಬೇಕು. ಯಾಕಪ್ಪ ಅಂದ್ರೆ ಅವರು ಹಿಂಬಾಲಕರಾಗಿರೋಂಥ ಹಿಂಬಾಲಕರಿಂದ ಅವರಿಗೆ ಸಾವು ಆಗಿದ ಕಾರಣಕ್ಕಾಗಿ ಇವತ್ತು ಅವರ ಮೃತು ನಮ್ಮ ಸಚಿನ್ ಮೃತಪಟ್ಟ ಕುಟುಂಬಕ್ಕೆ ಒಂದು ಲಕ್ಷ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಅವರ ಕುಟುಂಬಕ್ಕೆ ಸಹಾಯಕ್ಕಾಗಿ ಅವರನ್ನು ಯಾವುದೇ ಗೌರ್ಮೆಂಟ್ ಸಂಸ್ಥೆಯಲ್ಲಿ ಒಂದು ನೌಕರಿ ಕೊಡಬೇಕು. ಇಲ್ಲವಾದರೆ ರಾಜ್ಯದಂತ ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಈಗಾಗಲೇ ನಾವು ನಡೆಸಿದೆವು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ. ಯಾಕಂದರೆ ಅವರ ಸಚಿವರ ಆತ್ಮರಾಗಿರೋದ್ರಿಂದ ಕಾರಣ ಇನ್ನವರೆಗೆ ಯಾರೂ ಬಂಧಿಸಿಲ್ಲ. ಯಾಕಂದ್ರೆ ಅವರು ಬೇರೆ ಯಾರಾದರೂ ಮಾಡಿದ್ರೆ ಆಲ್ರೆಡಿ ಬಂಧಿಸಿದ್ರು. ಇಂಥ ನಮ್ಮ ಸಮಾಜವನ್ನು, ಸಣ್ಣ ಸಮಾಜವನ್ನು ಅವರು ಭಾಳ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಇದು ಕೂಡ ರಾಜ್ಯದಂಥ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇನ್ನೂ ಹೆಚ್ಚು ಎಲ್ಲ ನಮ್ಮ ಸಂಘ ಸಂಸ್ಥೆಯಲ್ಲಿ ಕೂಡಿಕೊಂಡು ರಾಜ್ಯ ಮಟ್ಟದಲ್ಲಿ ಇನ್ನೂ ಪ್ರತಿಭಟನೆ ಮಾಡ್ತೇವೆ. ನಾಳೆ ಕೂಡ ಯಾದಗಿರಿಯಲ್ಲಿ ಬಂದು ಪ್ರತಿಭಟನೆ ಬಂದು ಪ್ರತಿಭಟನೆ ಮಾಡ್ಲಿಕ್ಕತ್ತೇವೆ. ಇನ್ನೂ ಹೆಚ್ಚಿಗೆ ಇದೇ ರೀತಿ ಮುಂದುವರೆದರೆ ರಾಜ್ಯ ಸರ್ಕಾರ ಕುಂಭಕರ್ಣ ನಿದ್ರೆಯಲ್ಲೋ ಕುಂಭಕರ್ಣ ನಿದ್ದೆಯಲ್ಲಿರೋ ಮತ್ತು ಏನು ರಾವಣನಂತೆ ವರ್ತನೆ ಮಾಡುತ್ತದೆ. ಯಾಕಂದ್ರೆ ಇವತ್ತು ಯಾವುದೇ ಸಣ್ಣ ಸಮಾಜ ಸಮಾಜ ಸಮಾಜವಾದಿಗಳಿಗೆ ನಮ್ಮ ಸಮಾಜಕ್ಕೆ ಯಾವತ್ತೇ ಸವಲತ್ತು ಕೊಡ್ತಿಲ್ಲ, ಸಮಾಜ ಬಗ್ಗೆ ಸೆಕ್ಯೂರಿಟಿ ಕೊಡ್ತಿಲ್ಲ. ಇಂಥ ಸರ್ಕಾರ ಯಾಕೆ ಬೇಕು? ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಹೋಗಬೇಕು. ಇಲ್ಲ ಆದರೆ ಮುಂದಿನ ದಿನಗಳಲ್ಲಿ ಸಚಿವರ ರಾಜೀನಾಮೆ ಕೊಡಬೇಕಂತ ನಮ್ಮ ಬೇಡಿಕೆ ಈಡೇರಿಸ್ತೀವಿ ಮತ್ತು ನಮ್ಮ ಸಿ ಬಿ I ತನಿಖೆಯನ್ನು ಒತ್ತಾಯಿಸ್ತೀವಿ ಸರ್. ದೇವೇಂದ್ರ ದೇಸಾಯಿ.
ಆತ್ಮಹತ್ಯೆಗೆ ಕಾರಣ ಆದಂತ ಆ ಎಂಟು ಜನ ಡೆತ್ ನೋಟ್ ನೋಟ್ನಲ್ಲಿ ಏನು ಅವ್ರು ಬರೆದಿಟ್ಟಿದ್ದಾರೆ, ಆ ರೀತಿ ಆ ಎಂಟು ಜನಕ್ಕೆ ಶಿಕ್ಷೆಯನ್ನು ಆಗಲೇಬೇಕು. ಅದು ನಮ್ಮ ಆಗ್ರಹ. ಅದನ್ನ ಅಲ್ಲದೆ ಇವರು ಸಚಿನ್ ಕುಟುಂಬದವರು ಕಡು ಬಡವರಾಗಿದ್ದು ಅವರಿಗೆ ಪರಿಹಾರವಾಗಿ ಸರ್ಕಾರದಿಂದ ಒಂದು ಕೋಟಿ ಧನ ಸಹಾಯ ಸಿಗಲೇಬೇಕು. ಇದು ನಮ್ಮೆಲ್ಲರ ಆಗ್ರಹ. ಎಲ್ಲ ನಮ್ಮ ಸಂಘ ಸಂಸ್ಥೆಯ ಪೂಜ್ಯರು, ಎಲ್ಲ ನಮ್ಮ ಬಂಧು ಬಳಗ ಎಲ್ಲರಿಂದ ಆಗ್ರಹ ಮಾಡ್ತಾ ಇದ್ದೀವಿ ನಾವು, ಸಚಿನ್ಗೆ ನ್ಯಾಯ ಸಿಗಬೇಕು. ಯಾರು ಆ ಒಂದು ಶಿಕ್ಷೆ ಕಾರಣ ಆದಂತ ವ್ಯಕ್ತಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಮತ್ತು ಸಿ ಬಿ ಐ ತನಿಖೆ ಆಗಬೇಕು. ಈ ರೀತಿ ನಮ್ಮ ಬೇಡಿಕೆಗಳು. ಪ್ರತಿಭಟನೆ ಇಲ್ಲಿ ಅಷ್ಟೇ ಅಲ್ಲ, ಬೀದರ್ ಕೂಡ ನಿನ್ನೆ ಆಯ್ತು. ಇವತ್ತು ಗುಲ್ಬರ್ಗದಲ್ಲಿ ಸಾಕಷ್ಟು ಜನ ಆ, ಸೇರಿದ್ದಾರೆ. ಇದೇ ರೀತಿ ಈಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಆ, ರಾಯಚೂರು ಆಗುತ್ತೆ, ಯಾದಗಿರಿ ಆಗುತ್ತೆ. ರಾಜ್ಯದ ಆದ್ಯಂತ ನಾವು ಇದೇ ತರ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ. ಇಷ್ಟೇ ಕೊನೆ ಅಲ್ಲ, ಅದು ತನಿಖೆ ಆಗಲೇಬೇಕಂತ ಹೇಳಿ ನಮ್ಮ ಆಗ್ರಹ ಇದೆ. ಅದಕ್ಕಾಗಿ ನಾವು ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ನಮ್ಮ ಬೇಡಿಕೆಗಳನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಬೇಡಿಕೆ ಅಲ್ಲ, ಸಚಿನ್ಗೆ ನ್ಯಾಯ ಸಿಗಲಿ ಅಂತ ನಾವು ಇವತ್ತು ಹೋರಾಟ ಮಾಡಿ ನಾವು ಅವರಿಗೆ ಪತ್ರಿಕೆಯನ್ನು ಒಪ್ಪಿಸ್ತಾ ಇದ್ದೀವಿ ಎಲ್ಲರೂ ಸೇರಿ. ನಾನು ವಿಶ್ವ ಚಿತ್ರಲೇಖ ಅರ್ಜುನಾಚಾರ್ಯ ಟೆಂಗಳಿಕರ್ ವಿಶ್ವಕರ್ಮ ಮಾತಾಡ್ತಾ ಇರೋದು. ಆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಿಳಾ ಅಧ್ಯಕ್ಷೆಯಾಗಿ, ಗುಲ್ಬರ್ಗಾ ಜಿಲ್ಲೆಯ ಮಹಿಳಾ ಅಧ್ಯಕ್ಷ ಆಗಿ ಒಂದೆರಡು ಮಾತುಗಳನ್ನು ಹೇಳಿರ್ತೇನೆ.